Hi friends, good morning. ನಾನು ವರ್ಷದ, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಸ್ನೇಹಿತರೆ, ಇವತ್ತಿನ ವಿಶೇಷವಾದ ಹಸು ಯಾವುದು ಅಂದರೆ ಸಾಹಿವಾಲ್. ಈ ಹಿಂದೆ ಎಲ್ಲ ನಿಮಗೆ ಗಿರ್ ಹಸು ಮತ್ತು ಇತರೆ ಹಸುಗಳಿಗೆ ಸಂಬಂಧಪಟ್ಟಂತೆ ಮಾಹಿತಿ ಕೊಟ್ಟಿದ್ದೀನಿ. ಇವತ್ತು ನಿಮಗೆ ಸಾಹಿವಾಲ್ ಹಸು ಬಗ್ಗೆ ಮಾಹಿತಿ ಕೊಡ್ತೀನಿ. ಸಾಹಿವಾಲ್ ಎನ್ನುವಂಥ ಹಸು ನಮ್ಮ ದೇಶದ ನಾಟಿ ಹಸುಗಳಲ್ಲಿ ಕೂಡ ಅದು ಒಂದು. ಪಂಜಾಬ್, ರಾಜಸ್ಥಾನ್, ಗುಜರಾತ್ ಈ ಭಾಗದಲ್ಲಿ, ಹರಿಯಾಣ ಭಾಗದಲ್ಲಿ, ಉತ್ತರಾಂಚಲ್ ಭಾಗದಲ್ಲಿ ಸುಮಾರು ಸಾಹಿವಾಲ್ ಸಿಗುತ್ತೆ. ಆದರೆ ಇದರ ಮೂಲ ಇರುವಂಥದ್ದು ನಮ್ಮ ನೆರೆ ರಾಷ್ಟ್ರ ಆಗಿರ್ತಕ್ಕಂತಹ ಸಾಹಿವಾಲ್ ಜಿಲ್ಲೆ, ಪಾಕಿಸ್ತಾನದ ಸಾಹಿವಾಲ್ ಜಿಲ್ಲೆಯಲ್ಲಿ ಈ ಹಸುಗಳು ಕಾಣಸಿಗುತ್ತೆ. ಇದು ಬಿಲಾಂಗ್ಸ್ ಮಾಡೋದು ಆ ಕಡೆ ಭಾಗದಿಂದ. ಆದರೆ ನಮ್ಮ ದೇಶದ ಹಸುಗಳು ಅಂತ ನಾವು ಕೂಡ ಹೇಳ್ಕೋಬೋದು, ಯಾಕಂದರೆ ಪಂಜಾಬ್ ಭಾಗದಲ್ಲೂ ಕೂಡ ನಾವು ಅತಿ ಹೆಚ್ಚು ಹಸುಗಳು ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಈ ಹಸುಗಳು ನಾಟಿ ಹಸುಗಳು ಆಗಿರೋ ಕಾರಣಕ್ಕೆ ಇದನ್ನು ಜಂಗ್ಲಿ ಅಂತ ಕರಿತಾ ಇದ್ದರು, ಆಮೇಲೆ ಲಿಂಬಾರಿ ಅಂತ ಕರಿತಾ ಇದ್ರು, ಲಾಲ್ ಸಿಂಧಿ ಅಂತ ಕರಿತಾ ಇದ್ರು ಈ ಹಸುಗಳನ್ನು. ಲೇಲಾ ಅಂತ, ಮುಲ್ತಾನಿ ಅಂತ ಹೇಳ್ಬಿಟ್ಟು ಈ ಹೆಸರಿನಿಂದ ಇದನ್ನು ಹಸುಗಳನ್ನು ಕರೀತಾರೆ. ಈ ಹಸುಗಳಿಗೆ ವಿಶೇಷತೆ ಏನಪ್ಪ ಅಂತ ಹೇಳಿದರೆ, ಜೆರ್ಸಿ ಎಚ್ ಎಫ್ಗಿಂತನೂ ಕೂಡ ಹಾಲನ್ನು ಅದೇ ನೇರವಾಗಿ ಹಾಲನ್ನು ಕೊಡುವಂಥವು ಅಂಥೇಳಿ. ಅವ್ರಿಗಿಂತ ಅದು ಸ್ವಲ್ಪ ಕಡಿಮೆ ಮಟ್ಟದಲ್ಲಿ ಕೊಟ್ಟರು ಕೂಡ ಕನಿಷ್ಠ ಒಂದು ಮೊದಲನೇ ಲ್ಯಾಕ್ಟೇಷನ್ ಹದಿನೈದರಿಂದ ಇಪ್ಪತ್ತು ಲೀಟ್ರ್ ಹಾಲು ಕೊಡುವಂತಹ ಕೆಪಾಸಿಟಿ ಹೊಂದಿರತಕ್ಕಂಥ ಹಸುಗಳಲ್ಲಿ ಸಾಹಿವಾಲ್ ಕೂಡ ಒಂದು. ಈ ಸಾಹಿವಾಲ್ ಹಸು ಕೆಂಪು ಅಥವಾ ಬೂದು ಬಣ್ಣದಲ್ಲಿ ಮಿಕ್ಸ್ ಆಗಿರುವಂಥದ್ದು, ಸ್ವಲ್ಪ ಕೆಂಪು ಮತ್ತು ಬೂದು ಸಪ್ರೇಟ್ ಆಗಿರುವಂಥದ್ದು ಅಥವಾ ರೆಡ್ಡಿಶ್ ಆಗಿರುವಂಥದ್ದು ನಾವು ಇದನ್ನು ಕಾಣ್ತೀವಿ. ಈ ಹಸುಗಳ ತಲೆಭಾಗ ಚಿಕ್ಕದಾಗಿರುತ್ತೆ, ಕಿವಿ ಚಿಕ್ಕದಾಗಿರುತ್ತೆ, ಕತ್ತಿನ ಭಾಗ, ಗಂಟಲಿನ ಭಾಗ ದೊಡ್ಡದಾಗಿ ಒಂದು ಇಳೆಯಾಗಿರುವಂಥ ಚರ್ಮ ಇಳೆ ಬಿದ್ದಿರುತ್ತೆ. ಅದು ಹೊಟ್ಟೆ ತನಕ, ಕೆಚ್ಚಲು ತನಕನೂ ಅದು ಹೋಗುತ್ತೆ. ಬಾಲ ನೆಲಕ್ಕೆ ತಾಕ್ತಾ ಇರುತ್ತೆ, ಅಷ್ಟೊಂದು ಉದ್ದ ಬಾಲ ಇರುತ್ತೆ. ಸುಮಾರು ಜನ ಬಾಲ ಹಾಲು ಕರೆಯುವಾಗ ಮುಖಕ್ಕೆ ಬಡಿಯುತ್ತೆ ಅಂತ ಹೇಳ್ಬಿಟ್ಟು ಏನು ಮಾಡ್ತಾರೆ, ಬಾಲದ ರೋಮಗಳನ್ನು ಕಟ್ ಮಾಡಿ ಚಿಕ್ಕದು ಮಾಡ್ತಾರೆ. ಈ ಹಸುವಿನ ವಿಶೇಷತೆ ಇದು. ಇನ್ನೊಂದು ಬಹುಮುಖ್ಯವಾದ ವಿಶೇಷತೆ ಏನು ಅಂತ ಹೇಳಿದ್ರೆ, ಈ ಸಾಹಿವಾಲ್ ಚರ್ಮದಲ್ಲಿ ಇರುವಂತಹ ವಿಶೇಷವಾದ ದ್ರವದ ಮೂಲಾಂಶ. ಹೌದು, ಈ ಸಾಹಿವಾಲ್ ಹಸು ವಿಶೇಷವಾದ ದ್ರವವನ್ನು ಸೂಸಿಸ್ತವೆ. ಈ ದ್ರವ ಯಾವುದೇ ಕೀಟಗಳು ಬರದಂತೆ, ನಾವೇನು ಹೇಳ್ತೀವಿ ನೊರ್ಜು ನೊಣಗಳು ಅಂತ ನಾವೇನು ಹೇಳ್ತೀವಿ, ಅದಕ್ಕೆ ತಿಗಣೆಗಳು, ಟಿಕ್ಸ್ ಅಂತ ನಾವೇನು ಹೇಳ್ತೀವಿ, ಇವೆಲ್ಲ ಯಾವುದೇ ಅದಕ್ಕೆ ಅಂಟ್ಕೊಳ್ಳೋ ಹಾಗೆ ನೋಡ್ಕೊಳ್ಳುವಂಥದ್ದು ವಿಶೇಷತೆ ಹೊಂದಿರುವಂಥದ್ದೇ ಇದು. ಕ್ರಿಮಿಗಳು, ನಾ ಕ್ರಿಮಿಕೀಟಗಳು ಯಾವುದೇ ಕೂಡ ಈ ಚರ್ಮಕ್ಕೆ ಹೊಂದ್ಕೊಳ್ಳೋದಿಲ್ಲ. ಸಾಹಿವಾಲ್ದು ವಿಶೇಷ. ಹಾಗಾಗಿ ಹಾಗಾಗಿ ಅತಿ ಹೆಚ್ಚು ಸಾಕ್ತಾ ಇದ್ದಿದ್ದು ನಮ್ಮ ಜಂಗ್ಲಿ, ಅಂದರೆ ಬುಡಕಟ್ಟು ಜನಾಂಗದವರು ಜಂಗ್ಲಿ ಅನ್ನೋ ಹೆಸರಿನಿಂದ ಕಾಯ್ತಾ ಇದ್ರು. ಇತರ ದನಗಳಿಗೆ ಬರುವಂತಹ ಕೆಚ್ಚಲು ಬಾವು ಆಗಿರ್ಬೋದು ಅಥವಾ ಕಾಲುಬಾಯಿ ಜ್ವರ ಆಗಿರ್ಬೋದು, ಈ ಥರ ಕಾಯಿಲೆಗಳು ಬರುತ್ತೆ. ತಡ್ಕೊಳ್ಳೋ ಶಕ್ತಿ ಅತಿ ಹೆಚ್ಚಿದೆ ಮತ್ತು ಕಡಿಮೆ ಬರುತ್ತೆ ಈ ಥರ ಕಾಯಿಲೆಗಳು ಇಂಥ ಹಸುಗಳಿಗೆ ಅಂತ. ಹಾಗಾಗಿ ಸಾಹಿವಾಲ್ ಬ್ರೀಡನ್ನೇ ಅತಿ ಹೆಚ್ಚಾಗಿ ಸಾಕ್ತಾರೆ. ಸಾವಿರದ ಒಂಬೈನೂರ ಮೂವತ್ತೊಂಬತ್ತರ ಬಾರ್ಡ್ರಲ್ಲಿ ಆ ಹಂತದಲ್ಲಿ ಕೀನ್ಯಾದವರು, ಆಸ್ಟ್ರೇಲಿಯಾದವರು ಸಾಹಿವಾಲ್ ಹಸುಗಳ ಹೋರಿಗಳನ್ನು, ಹಸುಗಳನ್ನು ತಮ್ಮ ದೇಶಗಳಿಗೆ ತಗೊಂಡೋಗ್ತಾರೆ. ಆಫ್ರಿಕಾ ಮತ್ತು ಕೀನ್ಯಾ ಹಾಗೂ ಆಸ್ಟ್ರೇಲಿಯಾದಲ್ಲಿ ಇತ್ತೀಚಿನ ದಿನಗಳಲ್ಲಿ ಅಲ್ಲಿರುವಂಥ ಅವರೇನು ಫಿರೇಷಿಯಸ್ ಹಸುಗಳೇನಿದ್ದಾವೆ, ಎಚ್ ಎಫ್ ಅಂತ ನಾವೇನು ಕರಿತೀವಿ, ಅದಕ್ಕೆ ಕ್ರಾಸ್ ಮಾಡಿಸಿ ಹೈನುಗಾರಿಕೆಯನ್ನು ಮಾಡ್ತಿದ್ದಾರೆ.
ಜೊತೆಗೆ ಈ ಹಸುಗಳನ್ನು ಅಲ್ಲಿ ಮೂಲವಾಗಿ ಆಸ್ಟ್ರೇಲಿಯಾದವ್ರು ಒಯ್ಯಲಿಕ್ಕೆ ಮೂಲ ಕಾರಣ ಏನಪ್ಪ ಅಂತ ಹೇಳಿದ್ರೆ, ಅಲ್ಲಿ ಹೈನುಗಾರಿಕೆಗೆ ಹೊಲ ಉಳ್ಳಿಕ್ಕೆ ಮತ್ತು ಏನೆಲ್ಲ ಬೇಕು ಆ ಅಂಶಗಳನ್ನು ಹೆಚ್ಚಾಗಿ ಬಳಸ್ಕೊತಾ ಇದ್ರು. ಯಾಕಂದರೆ ಕ್ರಾಸ್ ಆಗಿರೋಂಥ ಹಸುಗಳನ್ನು ಹೋರಿಗಳ ಶಕ್ತಿ ಜಾಸ್ತಿ ಇದೆ ಅಂತೇಳಿ. ಸುಮಾರು ನಲವತ್ತೈದು ನಲವತ್ತೈದು ಐವತ್ತು ಡಿಗ್ರಿಯಷ್ಟು ಬಿಸಿಲಿದ್ರೂ ಕೂಡ ಇದು ತಡ್ಕೊಳ್ಳೋ ಶಕ್ತಿ ಇದೆ ಅಂತೇಳಿ. ನಮ್ಮ ಕರ್ನಾಟಕದ ಉತ್ತರ ಕರ್ನಾಟಕ ಆ ಕಡೆ ಭಾಗದಲ್ಲೂ ಕೂಡ ಇಂಥ ಹಸುಗಳನ್ನು ಸಾಕ್ತಾರೆ, ಯಾಕಂದರೆ ಸ್ವಲ್ಪ ಉಷ್ಣತೆಗೆ ತಡ್ಕೊಳ್ತವೆ ಅಂತ. ತೀರಾ ಚಳಿ ಇದ್ರೂ ಕೂಡ ತಡ್ಕೊಳ್ತವೆ ಅಂತೇಳಿ ಅದಕ್ಕೆ ಇದನ್ನು ಜಂಗ್ಲಿ ಅಂತ ಮೊದಲು ಕರಿತಾ ಇದ್ರು. ಈ ಹಸು ಹಾಲು ಎಷ್ಟು ಕೊಡುತ್ತೆ ಅಂತೇಳಿ ನಾನು ಮೊದಲು ಹೇಳಿದೆ, ಜರ್ಸಿ ಮತ್ತು ಎಚ್ ಎಫ್ಗೆ ಟಕ್ಕರ್ ಕೊಡುತ್ತೆ ಅಂತೇಳಿ. ಸ್ನೇಹಿತರೆ, ಪ್ಯೂರ್ ಆಗಿರ್ತಕ್ಕಂಥ ಹಸು ಇದು. ವಾರ್ಷಿಕವಾಗಿ ಮೂರು ಸಾವಿರ ಒಂದು ಲ್ಯಾಕ್ಟೇಷನ್, ವಾರ್ಷಿಕವಾಗಿ ನಾನು ಹೇಳ್ತಿರುವಂಥದ್ದು ಮೂರು ಸಾವಿರದಿಂದ ಮೂರು ಸಾವಿರದ ಐನೂರು ಅಥವಾ ನಾಲ್ಕು ಸಾವಿರದ ತನಕನೂ ಕೂಡ ಈ ಕೆ ಜಿಯಷ್ಟು ಹಾಲನ್ನು ಕೊಡುತ್ತೆ ಅಂಥೇಳಿ. ದಿನಕ್ಕೆ ಪ್ಯೂರ್ ಆಗಿರೋದು ಫಸ್ಟ್ ಲ್ಯಾಕ್ಟೇಷನ್ನು ಏನಿಲ್ಲ ಅಂದರೂ ಹದಿನೈದು ಲೀಟ್ರ್ ಅದು ಖಂಡಿತ ಒಂದು ಡೇ ಕೊಟ್ಟೆ ಕೊಡುತ್ತೆ. ಕೆಲವೊಂದು ಫಸ್ಟ್ ಲ್ಯಾಕ್ಟೇಷನ್ನು ಹದಿನೈದರಿಂದ ಇಪ್ಪತ್ತು ಲೀಟ್ರ್ ಕೂಡ ತೊಗೊಂಡಿದ್ದಾರೆ. ಇದು ಸೆಕೆಂಡ್ ಲ್ಯಾಕ್ಟೇಷನ್ ಅಥವಾ ಮೂರು ಇನ್ನೂ ಇಂಪ್ರೂವ್ ಆಗ್ತಾನೆ ಹೋಗ್ತದೆ. ಅತಿ ಹೆಚ್ಚು ಹಾಲು ಕೂಡ ಅತಿ ಹೆಚ್ಚು ಹಾಲು ತೂಗುವಂಥದ್ದನ್ನು ನಾವು ಕಾಣ್ತೀವಿ. ಹಸು ಮುನ್ನೂರೈವತ್ತರಿಂದ ನಾನ್ನೂರು ಕೆ ಜಿಯಷ್ಟು ವೇಟನ್ನು ತೂಕುವಂಥದ್ದು ಹಾಗೂ ಗಂಡು ಹೋರಿಗಳು ನಾನ್ನೂರಿಂದ ಐನೂರು ಕೆ ಜಿಯಷ್ಟು ಕೂಡ ಗಂಡು ಹೋರಿಗಳು ತೂಗುವಂಥದ್ದು ಇದು ಕಾಣ್ತೀವಿ. ಅತಿ ಹೆಚ್ಚು ಫ್ಯಾಟ್ ಇದರಲ್ಲೇ ಕಾಣುವಂಥದ್ದು. ಫೋರ್ ಪಾಯಿಂಟ್ ಫೈವ್ಗಿಂತ ಈ ಸಮೀಪದಲ್ಲಿರುವಂಥ ಫ್ಯಾಟ್ ಇದನ್ನು ನಾವು ಪಡಿತೀವಿ. ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿರುವಂಥ ಹಾಲನ್ನು ಪಡಿತೀವಿ. ಎ ಟು ಹಾಲನ್ನು ಪಡಿತೀವಿ. ಫಸ್ಟ್ ಆಫ್ ಆಲ್ ನಮ್ಮ ದೇಶದ ನಾಟಿ ಹಸುಗಳಲ್ಲಿ ಪಡೆಯುವಂಥ ಎ ಟು ಹಾಲು, ಇದಕ್ಕೂ ಕೂಡ ಹೋರಿಗಳಿಗೆ ಹೇಗೆ ಹಿಂದೆ ಡುಬ್ಬ ಇರುತ್ತೆ, ಆ ಡುಬ್ಬ ಇದ್ದರೆ ಮಾತ್ರ ಇದು ಎ ಟು ಸಿಗಲಿಕ್ಕೆ ಸಾಧ್ಯ ಅನ್ನುವಂಥದ್ದು ಕೇಳಿದ್ದೀವಿ. ಆದರೆ ಈ ಹಸುಗಳಿಗೆ ನಾವೇನು ಕರಿತೀವಿ, ಹೋರಿಗಳು ಹೋಲಿಸ್ಕೊಂಡ್ರೆ ಹಸುಗಳಿಗೆ ಅಷ್ಟು ಡುಬ್ಬ ಬರೋದಿಲ್ಲ. ಆದರೆ ಎ ಟು ಹಾಲಂತೂ ಖಂಡಿತ ಸಿಕ್ಕೇ ಸಿಗುತ್ತೆ. ಉತ್ಕೃಷ್ಟವಾದ ಹಾಲು ಸಿಗುತ್ತೆ. ರೋಗ ನಿರೋಧಕ ಶಕ್ತಿಯನ್ನು ಇರುವಂಥ ಹಾಲು ಏನಿದೆ ಕುಡಿಲಿಕ್ಕೆ ತುಂಬ ಉಪಯೋಗವಾದ ಹಾಲನ್ನು ನಮಗೆ ಈ ಹಸು ಕೊಡುತ್ತೆ. ಹಾಗಾಗಿಯೇ ಸಾವಿರದ ಒಂಬೈನೂರ ಮೂವತ್ತೊಂಬತ್ತು ಮತ್ತು ಐವತ್ತು ಅರವತ್ತೊಂಬತ್ತರ ಭಾಗದಲ್ಲಿ ಸಾವಿರದ ಒಂಬೈನೂರ ಅರವತ್ತೊಂಬತ್ತರೊಳಗೆ ಈ ಹಸುಗಳನ್ನು ಆಸ್ಟ್ರೇಲಿಯಾಗೆ ತೊಗೊಂಡು ಹೋಗ್ತಾರೆ, ಕೀನ್ಯಾದವ್ರು ತೊಗೊಂಡು ಹೋಗ್ತಾರೆ, ನೈಜೀರಿಯಾದವ್ರು ತೊಗೊಂಡು ಹೋಗ್ತಾರೆ, ಆಫ್ರಿಕಾದವ್ರು ತೊಗೊಂಡು ಹೋಗ್ತಾರೆ, ಸೌತ್ ಆಫ್ರಿಕಾ, ಇವೆಲ್ಲ ದೇಶದವರು ನಮ್ಮ ದೇಶದ ಸಾಹಿವಾಲ್ ಹಸುಗಳನ್ನು ತಗೊಂಡೋಗಿ ಅಲ್ಲಿ ಹೈನುಗಾರಿಕೆ ಮಾಡ್ತಿದ್ದಾರೆ. ಅಲ್ಲಿನ ಎಚ್ ಎಫ್ ಹಸುಗಳಿಗೆ ಕ್ರಾಸ್ ಮಾಡಿಸ್ತಾ ಇದ್ದಾರೆ. ಕ್ರಾಸ್ ಮಾಡಿಸಿ ಇವೆರಡು ಅಂಶಗಳನ್ನು ಏನು ರೋಗ ನಿರೋಧಕ ಶಕ್ತಿ ಹಾಗೂ ಹೆಚ್ಚು ಹಾಲು ಪಡೆಯುವ ನಿಟ್ಟಿನಲ್ಲಿ ಅವರು ಕೆಲಸ ಮಾಡ್ತಿದ್ದಾರೆ. ಹಾಗಾಗಿ ಆಸ್ಟ್ರೇಲಿಯಾದವರಿಗೆ ತುಂಬ ಅಚ್ಚುಮೆಚ್ಚಿನ ಹಸು ಯಾವುದಪ್ಪ ಅಂತ ನೀವು ಬೇಕಾದರೆ ಅದನ್ನು ಗೂಗಲಲ್ಲಿ ಸರ್ಚ್ ಮಾಡಿ ನೋಡೋದು, ಸಾಹಿವಾಲ್ ಹಾಗೂ ಎಚ್ ಎಫ್ ಕ್ರಾಸ್ ಆಗಿರುವಂಥ ಲ್ಯಾಕ್ಟೇಷನ್ಸ್ಗಳು. ನಮ್ಮ ದೇಶದಲ್ಲಿ ಪ್ಯೂರ್ ಸಾಹಿವಾಲ್ಗಳು ಸಿಗಬೇಕು ಅಂದರೆ ಪಂಜಾಬ್, ರಾಜಸ್ಥಾನ್, ಗುಜರಾತ್ ಹಳ್ಳಿಗಳಿಗೆ ಹೋದರೆ ಪ್ಯೂರ್ ಸಿಗುತ್ತೆ. ದೇಶೀಯ ತಳು ತಳಿಗಳ ಒಂದು ಸಂರಕ್ಷಣೆ ತುಂಬ ಜನ ಮಾಡ್ತಾಯಿದ್ದೀರಿ, ಅದಕ್ಕೆ ನಾನು thanks ಹೇಳ್ತೀನಿ. ಹಾಗೆ ಇನ್ನು ಹೆಚ್ಚು ಹೆಚ್ಚು ಎಚ್ ಎಫ್ ಜರ್ಸಿ ನೀವೇನೇ ಸಾಕಿದ್ರು ಈ ಥರ ದೇಶೀಯ ಹಸುಗಳು ಕೂಡ ನಿಮ್ಮ ಕೊಟ್ಟಿಗೆಯಲ್ಲಿ ಒಂದು ಎರಡು ಇರಲಿ ಅಂತ ಕೇಳ್ತಾ, ಹಾಗೆ ನನ್ನ ಮಾಹಿತಿ ನಾನು ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತಾ ನಾನು ಇಲ್ಲಿ ಮಾಹಿತಿ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ, ನಮಸ್ತೆ.